ಅಬ್ಬಬ್ಬಾ, ಎಷ್ಟು ಉದ್ದ ಇದೆ ನೋಡಿ. ಬರೋಬ್ಬರಿ 15 ಅಡಿ ಉದ್ದದ ಕಾಳಿಂಗ ಸರ್ಪ ನಿಮ್ಮೆದುರು ಬಂದ್ರೆ ನಿಮ್ಮೆದೆ ಒಂದು ಕ್ಷಣ ನಿಂತು ಹೋಗುತ್ತೆ ಅಲ್ವಾ? ಆದರೆ ಈ ಮಹಿಳಾ ಅರಣ್ಯ ಅಧಿಕಾರಿ ಕಾಳಿಂಗ ಸರ್ಪವನ್ನ ಹಿಡಿಯುತ್ತಿರುವ ರೀತಿ ನೋಡಿ, ನಿಮ್ಮ ಎದೆ ಜಲ್ ಅನ್ಸುತ್ತೆ ಅಲ್ವಾ? ಸ್ವಲ್ಪ ಮಿಸ್ ಆದ್ರೂ ಕಾಳಿಂಗನ ವಿಷಕ್ಕೆ ತುತ್ತಾಗಬೇಕಾಗುತ್ತೆ. ಅಂತಹ ಕಾಳಿಂಗನನ್ನ ಯಾವುದೇ ಅಂಜಿಕೆ ಇಲ್ಲದೆ, ಅಳುಕಿಲ್ಲದೆ ಕೇರಳದ ಮಹಿಳಾ ಬೀಟ್ ಫಾರೆಸ್ಟ್ ಆಫೀಸರ್ಸ್ ಒಬ್ಬರು ಹಿಡಿಯುತ್ತಿರುವ ದೃಶ್ಯ ಈಗ ಸಖತ್ತು ವೈರಲ್ ಆಗಿದೆ. ಕೇರಳದ ಪರುತಿಪಲ್ಲಿ ರೇಂಜ್ನಲ್ಲಿ ಬೀಟ್ ಫಾರೆಸ್ಟ್ ಆಫೀಸರ್ ಆಗಿರುವ ಜಿಎಸ್ ರೋಶ್ನಿರವರು ಕಾಳಿಂಗ ಸರ್ಪವನ್ನ ಕೇವಲ 6 ನಿಮಿಷದಲ್ಲಿ ಹಿಡಿದಿದ್ದು ಈಗ ಇಂಟರ್ನೆಟ್ನಲ್ಲಿ ಟ್ರೆಂಡ್ ಸೃಷ್ಟಿಸಿದೆ. ಹೌದು, ಜಿಎಸ್ ರೋಶ್ನಿ ಅವರು ಕಾಳಿಂಗ ಸರ್ಪವನ್ನ ಹಿಡಿತಿರುವ ದೃಶ್ಯ ಈಗ ಭಾರಿ ವೈರಲ್ ಆಗಿದೆ. 15 ಅಡಿ ಉದ್ದ ಹಾಗೂ 20 ಕೆಜಿ ತೂಕವಿರುವ ಬೃಹತ್ ಕಾಳಿಂಗ ಸರ್ಪವನ್ನ ತೊರೆಯುತ್ತಿರ ಹಿಡಿದಿದ್ದಾರೆ. ತಿರುವನಂತಪುರಂನ ಪೆಪ್ಪರ ಬಳಿಯ ಅಂಚುಮರುತ್ ಮೋಟ್ ಎಂಬಲ್ಲಿನ ಸಣ್ಣ ತೊರೆಯ ಬಳಿ ಬೃಹತ್ ಕಾಳಿಂಗ ಸರ್ಪ ಭಾನುವಾರ ಕಂಡು ಬಂದಿತ್ತು. ಸರ್ಪವನ್ನು ಕಂಡ ತಕ್ಷಣ ಸ್ಥಳೀಯರು ಅರಣ್ಯ ಸಿಬ್ಬಂದಿಗೆ ಮಾಹಿತಿ ನೀಡಿದ್ದು, ಬೀಟ್ ಫಾರೆಸ್ಟ್ ಆಫೀಸರ್ ಜಿಎಸ್ ರೋಹಿಣಿರವರು ಬಂದು ಕಾಳಿಂಗ ಸರ್ಪವನ್ನು ಹಿಡಿದಿದ್ದಾರೆ. ರೋಶ್ನಿರವರು ತಮ್ಮ 8 ವರ್ಷದ ವೃತ್ತಿ ಜೀವನದಲ್ಲಿ 800 ವಿಷಯುಕ್ತ ಹಾಗೂ ವಿಷರಹಿತ ಹಾವುಗಳನ್ನು ಹಿಡಿದಿದ್ದು, ಇದು ಅವರು ಹಿಡಿದ ಮೊದಲ ಕಾಳಿಂಗ ಸರ್ಪವಂತೆ. ರೋಶ್ನಿರವರು 5 ಸದಸ್ಯರ ರ್ಯಾಪಿಡ್ ರೆಸ್ಪಾನ್ಸ್ ತಂಡದ ಭಾಗವಾಗಿದ್ದರು. ಆದರೆ ಅವರೇ ಮುಂಚೂಣಿಯಲ್ಲಿ ನಿಂತು ಕಾಳಿಂಗ ಸರ್ಪವನ್ನ ರಕ್ಷಿಸಿದ್ದರು. ದಕ್ಷಿಣ ಕೇರಳದಲ್ಲಿ ಅಪರೂಪಕ್ಕೆ ಮಾತ್ರ ಕಾಣುವ ಹಾವು ಇದಾಗಿರುವುದರಿಂದ ಕಾಳಿಂಗ ಸರ್ಪವನ್ನ ಅವರು ಇದೇ ಮೊದಲ ಬಾರಿಗೆ ರಕ್ಷಿಸಿದ್ದಾರೆ. ಭಾನುವಾರ ಮಧ್ಯಾಹ್ನ 12:30ರ ಸುಮಾರಿಗೆ ಹಾವನ್ನ ಹಿಡಿದು ಸಮೀಪದ ಅರಣ್ಯದೊಳಗೆ ಬಿಟ್ಟು ಬಂದಿದ್ದೇವೆ ಎಂದು ಹೇಳಿದ್ದಾರೆ. ಇವರ ಕಾಳಿಂಗ ಸರ್ಪದ ರಕ್ಷಣೆ ವಿಡಿಯೋ ಈಗ ಭಾರಿ ವೈರಲ್ ಆಗಿದೆ. ವಿಡಿಯೋದಲ್ಲಿ ರೋಶ್ನಿರವರು ಕೋಲು ಮತ್ತು ಹಾವಿನ ಚೀಲವನ್ನ ಬಳಸಿಕೊಂಡು ಬೃಹತ್ ಸರ್ಪವನ್ನ ಶಾಂತವಾಗಿ ನಿರ್ವಹಿಸುತ್ತಿರುವುದು ಕಂಡುಬಂದಿದೆ. ಅದಲ್ಲದೆ ಈ ವೇಳೆ ಹಾವು ಮಾತು ಕೇಳುತ್ತಿದ್ದಾಗ ಪ್ಲೀಸ್ ಪ್ಲೀಸ್ ಒಳಗಡೆ ಹೋಗು ಎಂದಿರುವುದು ಗಮನ ಸೆಳೆದಿದೆ. ಕೆಲವು ವಿಫಲ ಪ್ರಯತ್ನಗಳ ನಂತರ 6 ನಿಮಿಷದಲ್ಲಿ ಕಾಳಿಂಗ ಸರ್ಪವನ್ನ ಯಶಸ್ವಿಯಾಗಿ ಚೀಲದ ಒಳಗಡೆ ಹೋಯಿತು. ಈ ವೇಳೆ ಅಲ್ಲಿದ್ದವರೆಲ್ಲ ಚಪ್ಪಾಳೆ ತಟ್ಟಿ ಸಂಭ್ರಮಿಸಿದರು. ಸಾಮಾಜಿಕ ಮಾಧ್ಯಮ ಬಳಕೆದಾರರು ರೋಶ್ನಿರವರ ಧೈರ್ಯಕ್ಕೆ ಮೆಚ್ಚುಗೆಯ ಸುರಿಮಳೆಗೈದಿದ್ದಾರೆ.